ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಕಥೆ ಎರಡು. ಅವಳ ದೃಷ್ಟಿ ಈಗ ಟೀಪಾಯಿಯ ಮೇಲೆ ಹರಿಯಿತು. ನಿನ್ನೆ ಅವಳು ಕೊಟ್ಟಿದ್ದ ಚೆಕ್ ಅಲ್ಲಿ ಹಾಗೇ ಇತ್ತು. ಸರ್, ನಿಮ್ಮ ತಂದೆಯವರು ಸಿಕ್ಕಿದ್ರಾ? ಮಾತಾಡಿದ್ರಾ? ಇಲ್ಲಿಯವರೆಗೆ. ತನ್ನ ತಂದೆಯ ಕೊನೆಯ ಆಸೆಯಾಗಿದ್ದ, ಅವರು ಮಾಡಿದ ಸಾಲ ತೀರಿಸುವೆನೆಂದು ಸಮನ್ವಿ ಅವರಿಗೆ ಮಾತು ಕೊಡುತ್ತಾಳೆ. ಅದರಂತೆ ಸಾಲ ತೀರಿಸಲೆಂದು ಬೆಂಗಳೂರಿಗೆ ಅಡ್ರೆಸ್ ಹುಡುಕಿಕೊಂಡು ಬಂದು ಮನೆ ಕಂಡು ಹಿಡಿಯುವಲ್ಲಿ ಸಫಲಳಾಗುತ್ತಾಳೆ. ಆದರೆ ಅಲ್ಲಿ ಅವಳಿಗೆ ಬೇಕಾದ ವ್ಯಕ್ತಿ ಸಿಗುವುದಿಲ್ಲ. ಆ ಮನೆಯಲ್ಲಿ ರಾತ್ರಿ ಉಳಿದುಕೊಳ್ಳುತ್ತಾಳೆ. ಮುಂದುವರಿದ ಭಾಗ. ತಂದೆಯ ಗೆಳೆಯನ ಮನೆಯೆಂದು ಸಮನ್ವಿ ಆ ಮನೆಯಲ್ಲಿ ರಾತ್ರಿ ಉಳಿದುಕೊಳ್ಳಲು ನಿಶ್ಚಯಿಸುತ್ತಾಳೆ. ಅಷ್ಟರಲ್ಲಿ ಅವಳು ಮಲಗಿದ್ದ ರೂಮಿನ ಬಾಗಿಲು ತೆರೆದಂತೆ ಭಾಸವಾಯಿತು ಅವಳಿಗೆ. ಯಾರೋ ತನ್ನತ್ತ ನಡೆದು ಬರುವಂತೆ ಸದ್ದು ಕೇಳಿಸಿತು. ಅವಳ ಸುತ್ತಲೂ ಕತ್ತಲು. ಯಾರೆಂದು ಕಾಣಿಸುತ್ತಿಲ್ಲ. ಲೈಟ್ ಸ್ವಿಚ್ ಗಾಗಿ ತಡಕಾಡಿದಳು ಸಮನ್ವಿ. ಮೈಯೆಲ್ಲ ನಡುಗತೊಡಗಿತ್ತು. ಸ್ವರವೇ ಹೊರಡುತ್ತಿರಲಿಲ್ಲ. ಗಂಟಲ ಪಸೆ ಆರಿತ್ತು. ಅಷ್ಟು ಭಯವಾಗಿತ್ತು ಅವಳಿಗೆ. ಮೈಯೆಲ್ಲ ಬೆವರಿನಿಂದ ಒದ್ದೆಯಾಗಿತ್ತು. ಅವಳಿಗೆ ನೆನಪಾಯಿತು ಡೋರ್ ಲಾಕ್ ಮಾಡಿದ್ದೇನೆ, ಆದರೆ ಬೋಲ್ಟ್ ಮಾಡಿರಲಿಲ್ಲ ಎಂದು. ಈಗ ತನ್ನ ಸೆಲ್ ಫೋನ್ ಎಲ್ಲಿ ಇಟ್ಟಿರುವೆನೆಂದು ನೆನಪಿಸಿಕೊಳ್ಳತೊಡಗಿದಳು ಸಮನ್ವಿ. ಅಷ್ಟರಲ್ಲಿ ಹೊರಗಿಂದ ಧ್ವನಿಯೊಂದು ಕೇಳಿಸಿತು. ಮೇಡಂ ಏನಾಯ್ತು? ಯಾಕೆ ಕಿರುಚಿದ್ದು? ಈಗ ಸಮನ್ವಿ ವಾಸ್ತವಕ್ಕೆ ಬಂದಳು. ಅಂದರೆ ಅವಳು ಕನಸು ಕಂಡಿದ್ದಾ? ಅವಳು ಭಯದಿಂದ ತನಗೆ ಕಿರುಚಲು ಆಗುತ್ತಿಲ್ಲ ಎಂದು ತಿಳಿದುಕೊಂಡಿದ್ದಳು. ಆದರೆ ಕಿರುಚಿದ್ದಳು. ಆ ಸದ್ದಿಗೆ ಅವನು ಎಚ್ಚರಗೊಂಡು ಬಂದಿದ್ದ. ಅವಳ ರೂಮಿನೊಳಗೆ ಯಾರೂ ಇರಲಿಲ್ಲ. ಅವಳು ಕನಸಿನಲ್ಲಿ ಹಾಗೆ ಕಂಡಿದ್ದಳು ಅಷ್ಟೇ. ಸಮರ್ಥ್ಗೆ ಏನು ಅನಿಸಿತೋ ಅವನು ಡೋರ್ ಓಪನ್ ಮಾಡಿ ಪ್ಲೀಸ್ ಎಂದು ಕೇಳಿಕೊಂಡ. ಅವನಿಗೆ ಅವಳನ್ನು ನೋಡುವವರೆಗೂ ಸಮಾಧಾನವಿರಲಿಲ್ಲ. ಅವಳೀಗ ಅವನ ಅತಿಥಿಯಲ್ಲವೇ? ಅವಳಿಗೆ ಏನಾದರೂ ಆದರೆ ಅದು ಅವನ ಜವಾಬ್ದಾರಿಯಾಗಿತ್ತು. ಅವನು ಮತ್ತೊಮ್ಮೆ ಬಾಗಿಲು ತೆಗೆಯಲು ಕೇಳಿಕೊಳ್ಳುತ್ತಿದ್ದ. ಬೆಂಗಳೂರಿನ ಮಳೆ ಹೊಸದಾಗಿದ್ದರಿಂದಲೋ, ಮಳೆಗೆ ಒದ್ದೆಯಾಗಿದ್ದರಿಂದಲೋ ಅವಳಿಗಂದು ರಾತ್ರಿ ತಲೆನೋವು, ಚಳಿ, ಜ್ವರ ಬರತೊಡಗಿತು. ಜ್ವರದಿಂದಲೋ ಭಯದಿಂದಲೋ ಅವಳ ಮೈ ನಡುಗುತ್ತಿತ್ತು. ನಿಧಾನವಾಗಿ ಎದ್ದು ಬಂದು ಬಾಗಿಲು ತೆರೆದಳು. ಏನಾಯ್ತು? ಅಷ್ಟೊತ್ತಿಂದ ಕಿರುಚ್ತಾ ಇದ್ರಿ? ಅವಳಿಗೆ ತುಂಬಾ ಸಂಕೋಚವಾಯಿತು. ಕನಸು ಕಂಡು ಕಿರುಚಿದ್ದಳು. ಅದರಿಂದ ಅವನ ನಿದ್ದೆಯೂ ಹಾಳಾಗಿತ್ತು. ಅಪರಿಚಿತ ಯುವತಿ ಯಿಂದಾಗಿ ನಿದ್ದೆ ಹಾಳಾಯಿತು ಎಂದು ಬೇಸರಿಸಿಕೊಂಡಿದ್ದನೇನೋ ಅವನ ಮುಖ ನೋಡಿದಳು ಸಮನ್ವಿ. ಅವನು ಅವಳತ್ತಲೇ ನೋಡುತ್ತಿದ್ದ. ಅವಳು ನಡುಗುತ್ತಿದ್ದಳು. ಅವಳ ಮುಖ ಬಾಡಿರುವುದನ್ನು ಗಮನಿಸಿದ. ಸಮನ್ವಿ ಈಗ ಅವನಲ್ಲಿ ಕ್ಷಮೆ ಯಾಚಿಸಿದಳು. ಸಾರಿ, ನನ್ನಿಂದ ನಿಮಗೆ ತೊಂದರೆ ಆಯ್ತೇನೋ. ಸಮೀಪ ಬಂದು ಅವಳ ಹಣೆ ಮುಟ್ಟಿ ನೋಡಿದ. ಕೆಂಡದಂತೆ ಸುಡುತ್ತಿತ್ತು. ಜ್ವರ ಬರ್ತಾ ಇದೆ. ನೀವು ಮಲಗ್ಕೊಳ್ಳಿ, ಬಂದೆ ಎಂದು ತನ್ನ ರೂಮಿಗೆ ಹೋದ. ಬರುವಾಗ ಅವನ ಕೈಯಲ್ಲಿ ಬಾಳೆಹಣ್ಣು ಮತ್ತು ಟ್ಯಾಬ್ಲೆಟ್ ಇತ್ತು. ಇನ್ನೊಂದು ಕೈಯಲ್ಲಿ ನೀರಿನ ಬಾಟಲ್ ಇತ್ತು. ಖಾಲಿ ಹೊಟ್ಟೆಯಲ್ಲಿ ಟ್ಯಾಬ್ಲೆಟ್ ತಗೋಬಾರ್ದು ಎಂದು ಬಾಳೆಹಣ್ಣನ್ನು ಕೊಟ್ಟ.
ಅವಳಿಗೆ ಬಾಯಿ ತೊಳೆಯದೆ ತಿನ್ನಲು ಸರಿಹೋಗಲಿಲ್ಲ. ಆದ್ದರಿಂದ ವಾಶ್ ರೂಮಿಗೆ ಹೋಗಿ ಬಾಯಿ ತೊಳೆಯಲು ನೀರು ತಗಲಿಸಿದಳು. ಕೂಡಲೇ ಚಳಿ ಇನ್ನೂ ಹೆಚ್ಚಾಯಿತು. ನಡುಗುತ್ತಲೇ ಇದ್ದಳು. ಅದು ಅವನಿಗೆ ಸಹನೀಯವಾಗಲಿಲ್ಲ ಎಂದು ಅವನ ಮುಖಭಾವವೇ ಹೇಳುತ್ತಿತ್ತು. ಅವನ ಸಹಾಯದಿಂದ ಅವಳು ಬೆಡ್ ತನಕ ಬಂದು ಬೆಡ್ನಲ್ಲಿ ಮಲಗಿದಳು. ಚಳಿ ಕಡಿಮೆಯಾಗಿರಲಿಲ್ಲ. ನಡುಗುತ್ತಲೇ ಇದ್ದಳು. ಟ್ಯಾಬ್ಲೆಟ್ ತಿಂದು ಮಲಗಿದಳು. ಅವನು ವಾರ್ಡ್ರೋಬಿನಿಂದ ಇನ್ನೊಂದು ಬ್ಲಾಂಕೆಟ್ ತೆಗೆದು ಅವಳಿಗೆ ಹೊದೆಸಿದ. ನಡುಕ ಕಡಿಮೆಯಾಗಿರಲಿಲ್ಲ. ಸಮನ್ವಿಗೆ ಅವನಿಗೆ ತೊಂದರೆ ಕೊಡುವ ಮನಸ್ಸಿರಲಿಲ್ಲ. ನಾನು ಮಲ್ಕೋತೀನಿ, ನೀವು ಹೋಗ್ಬೋದು ಸರ್ ಎಂದಳು ಸಮನ್ವಿ. ಆದರೆ ಅವನು ಅಲ್ಲಿಂದ ಹೊರಡಲಿಲ್ಲ. ಟ್ಯಾಬ್ಲೆಟ್ ಪ್ರಭಾವದಿಂದ ಸ್ವಲ್ಪ ಹೊತ್ತಿನ ಬಳಿಕ ಅವಳಿಗೆ ನಡುಕ ನಿಂತಿತು. ಅದ್ಯಾವಾಗ ಅವಳಿಗೆ ನಿದ್ದೆ ಬಂತೋ ಗೊತ್ತಿಲ್ಲ. ಎಚ್ಚರವಾದಾಗ ಬೆಳ್ಳಗೆ ಬೆಳಕಾಗಿತ್ತು. ಪಕ್ಕದಲ್ಲಿ ಸಮರ್ಥ್ ಕೂಡ ಇರಲಿಲ್ಲ. ಈಗ ಅವಳಿಗೆ ಜ್ವರ ಬಿಟ್ಟಿತ್ತು. ಛೆ, ಎಷ್ಟು ಹೊತ್ತು ಮಲಗಿಬಿಟ್ಟೆ ಎನಿಸಿತು ಅವಳಿಗೆ. ಮಾತ್ರೆಯ ಪ್ರಭಾವದಿಂದಲೇನೋ ಒಳ್ಳೆಯ ನಿದ್ದೆ ಬಂದಿತ್ತು. ತನ್ನ ದೈನಂದಿನ ಕೆಲಸಗಳನ್ನು ಮುಗಿಸಿಕೊಂಡು ರೂಂನಿಂದ ಹೊರಗೆ ಬಂದಳು. ಆಗ ಸಮರ್ಥ್ನ ಸೆಲ್ ಫೋನ್ ರಿಂಗಾಯಿತು. ಅವನು ಸಂಭಾಷಿಸತೊಡಗಿದ. ಅವನು ಮಾತಾಡುತ್ತಿದ್ದುದನ್ನು ಕೇಳಿ ಅದು ಅಡುಗೆಯವಳದು ಎಂದು ಗೊತ್ತಾಯಿತು ಸಮನ್ವಿಗೆ. ಅಡುಗೆಯವಳು ಇಂದು ಬರಲಾಗುವುದಿಲ್ಲ ಎಂದು ಹೇಳಲು ಫೋನ್ ಮಾಡಿದ್ದಳು. ಅವಳ ತಂಗಿಗೆ ಡೆಲಿವರಿ ಆದ್ದರಿಂದ ಆಸ್ಪತ್ರೆಗೆ ಮನೆಗೆ ಓಡಾಟವಿರುವುದರಿಂದ ಇನ್ನೆರಡು ದಿನ ತನಗೆ ಬರಲಾಗುವುದಿಲ್ಲ ಎಂದು ತಿಳಿಸಿದ್ದಳು. ಅವನು ಫೋನ್ ಕರೆ ಸ್ಥಗಿತಗೊಳಿಸಿದ ಬಳಿಕ ತಿರುಗಿದ. ಆಗ ಸಮನ್ವಿಯನ್ನು ಕಂಡು, ಗುಡ್ ಮಾರ್ನಿಂಗ್ ಮೇಡಂ, ಈಗ ಹೇಗಿದ್ದೀರಾ, ನಿದ್ದೆ ಚೆನ್ನಾಗಿ ಬಂತಾ ಎಂದು ವಿಚಾರಿಸಿದ. ಗುಡ್ ಮಾರ್ನಿಂಗ್ ಸರ್, ಈಗ ಚೆನ್ನಾಗಿದ್ದೀನಿ, ನಿದ್ದೆನೂ ಚೆನ್ನಾಗಿ ಬಂತು. ಸಾರಿ, ನಿಮಗೆ ನಿನ್ನೆ ರಾತ್ರಿ ತುಂಬ ತೊಂದರೆ ಕೊಟ್ಟೆ ಅವನಲ್ಲಿ ಕ್ಷಮೆಯಾಚಿಸಿದಳು. ಅವಳ ದೃಷ್ಟಿ ಈಗ ಟೀಪಾಯಿಯ ಮೇಲೆ ಹರಿಯಿತು. ನಿನ್ನೆ ಅವಳು ಕೊಟ್ಟಿದ್ದ ಚೆಕ್ ಹಾಗೇ ಇತ್ತು ಅಲ್ಲಿ. ಸರ್, ನಿಮ್ಮ ತಂದೆಯವರು ಸಿಕ್ಕಿದ್ರಾ, ಮಾತಾಡಿದ್ರಾ ಕೇಳಿದಳು. ಇಲ್ಲ, ನಿನ್ನೆ ಮಾತಾಡೋಕಾಗ್ಲಿಲ್ಲ, ಇವತ್ತು ಕೇಳ್ತೀನಿ. ಅವನಿಗೆ ಈಗ ಅವಳಿಂದ ಒಂದು ಕೆಲಸವಾಗಬೇಕಾಗಿತ್ತು. ಅವನ ಅಕ್ಕ ಶ್ರುತಿ ಅಮೆರಿಕದಲ್ಲಿ ನೆಲೆಸಿದ್ದಳು. ಅವಳ ಮನೆಗೆ ಆರು ತಿಂಗಳಿಗೆಂದು ಹೋಗಿದ್ದರು ಅವನ ತಂದೆ ತಾಯಿ. ಅವರಿಲ್ಲಿಂದ ಹೋಗಿ ಈಗಾಗಲೇ ಎರಡು ತಿಂಗಳುಗಳು ಕಳೆದಿದ್ದವು. ಸಮರ್ಥ್ಗೆ ಹೋಟೆಲ್ ಊಟ ಹಿಡಿಸುತ್ತಿರಲಿಲ್ಲ. ಆದ್ದರಿಂದ ಅವರು ಹೋಗುವಾಗ ಅಡುಗೆಯವಳನ್ನು ಗೊತ್ತು ಮಾಡಿ ಕೊಟ್ಟು ಹೋಗಿದ್ದರು. ಅಡುಗೆಯವಳು ಬೆಳಿಗ್ಗೆ ಬಂದು ತಿಂಡಿ ಮತ್ತು ಮಧ್ಯಾಹ್ನದ ಅಡುಗೆ ಮಾಡಿ ಕೊಟ್ಟು ಹೋದರೆ ಮತ್ತೆ ಸಂಜೆ ಬಂದು ರಾತ್ರಿ ಅಡುಗೆ ಮಾಡುತ್ತಿದ್ದಳು. ನಿನ್ನೆ ಸಂಜೆ ಅವಳು ಬಂದು ಅಡುಗೆ ಮಾಡಿಕೊಟ್ಟು ದೋಸೆಗೆ ರುಬ್ಬಿಟ್ಟು ಹೋಗಿದ್ದಳು. ಬೆಳಗಿನ ಉಪಾಹಾರಕ್ಕೆ ದೋಸೆ ಹಿಟ್ಟಿತ್ತು. ಆದರೆ ಅವನಿಗೆ ದೋಸೆ ಮಾಡಲು ಬರುತ್ತಿರಲಿಲ್ಲ. ಸಮರ್ಥ್ ಸಮನ್ವಿಯ ಬಳಿ ಹೇಳಿದ, ಇವತ್ತು ಅಡುಗೆಯಮ್ಮ ಬರಲ್ಲ ಅಂತ ಹೇಳಿದ್ರು, ನಿನ್ನೆನೇ ದೋಸೆಗೆ ಹಿಟ್ಟು ರುಬ್ಬಿಟ್ಟು ಹೋಗಿದ್ದಾರೆ. ಅವನಷ್ಟು ಹೇಳುತ್ತಲೇ ಸಮನ್ವಿಗೆ ಅರ್ಥವಾಯಿತು.
ಸಮರ್ಥ್ಗೆ ಅಡಿಗೆ ಮಾಡಲು ಬರುವುದಿಲ್ಲ ಎಂದು. ಅವನು ಎದ್ದು ಹೆಚ್ಚು ಹೊತ್ತಾಗಿರಲಿಲ್ಲ ಎನಿಸಿತು ಸಮನ್ವಿಗೆ. ಹಾಗಾದರೆ ಅವನಿಗೆ ಅಡುಗೆ ಮಾಡಲು ಬರುತ್ತಿಲ್ಲ. ಸಮನ್ವಿ ಅಡಿಗೆ ಮನೆ ಜವಾಬ್ದಾರಿ ತಾನು ವಹಿಸಿಕೊಂಡಳು. ಅಡುಗೆ ಮಾಡೋಕೆ ನಂಗೆ ಬರುತ್ತೆ. ನಾನು ಏಯ್ತ್ ಸ್ಟ್ಯಾಂಡರ್ಡಿಂದಲೇ ಅಡುಗೆ ಮಾಡೋದು ಅಭ್ಯಾಸ ಮಾಡಿಕೊಂಡಿದ್ದೀನಿ. ಅವನು ಎರಡು ಕಪ್ ಕಾಫಿ ಮಾಡಿ ತಂದ. ಅವನೀಗ ನಿರಾಳನಾದ. ಸಮರ್ಥ್ಗೆ ಕಾಫಿ ಮಾಡಲು ಬರುತ್ತಿತ್ತು. ಕಾಫಿ ಕುಡಿದಾದ ಮೇಲೆ ಅವನು ಅವಳ ಬಳಿ ಬಂದು ಹೇಳಿದ, ನೀವು ಸ್ವಲ್ಪ ಗೈಡ್ ಮಾಡಿದ್ರೆ ಸಾಕು, ನಾನೇ ಮಾಡ್ತೀನಿ. ಹಿಂದಿನ ರಾತ್ರಿ ಅವಳಿಗೆ ಜ್ವರ ಬಂದಿದ್ದರಿಂದ ಸುಸ್ತಾಗಿರಬಹುದು ಎಂದುಕೊಂಡ. ಸಮನ್ವಿಗೆ ಸುಸ್ತಿತ್ತು. ಅವನು ಅಲ್ಲೇ ನಿಂತು ಚಿಕ್ಕಪುಟ್ಟ ಸಹಾಯ ಮಾಡಿದ್ದ. ಸಮನ್ವಿಗೆ ಅಡಿಗೆ ಚೆನ್ನಾಗಿ ಬರುತ್ತಿತ್ತು. ಅವಳೇ ಮಸಾಲೆ ದೋಸೆ, ಚಟ್ನಿ ಮಾಡಿದಳು. ಇಬ್ಬರ ಮಧ್ಯೆ ಮಾತುಕತೆ ಹೆಚ್ಚೇನೂ ನಡೆಯಲಿಲ್ಲ. ತಿಂಡಿ ತಿನ್ನುತ್ತಾ ಅವನು ವಿಚಾರಿಸಿದ, ನೀವು ಕುಕಿಂಗ್ ಟ್ರೈನಿಂಗ್ ತಗೊಂಡಿದ್ದೀರಾ? ಇಲ್ಲ, ಯಾಕೆ? ಈ ಥರ ದೋಸೆ ಚಟ್ನಿ ನಾನು ಇದುವರೆಗೂ ತಿಂದಿಲ್ಲ. ತುಂಬ ಚೆನ್ನಾಗಿತ್ತು ಎಂದ. Thanks. ನಮ್ಮ ಅಡುಗೆ ರೀತಿಗೂ ನಿಮ್ಮ ಅಡುಗೆ ರೀತಿಗೂ ತುಂಬ ವ್ಯತ್ಯಾಸ ಇದೆ. ನಿಮಗೆ ಹಿಡಿಸುತ್ತೋ ಇಲ್ವೋ ಅಂದ್ಕೊಂಡಿದ್ದೆ. ಸಮನ್ವಿಯ ಮನೆಯಲ್ಲಿ ತೆಂಗಿನಕಾಯಿಯನ್ನು ಬಳಸಿ ಚಟ್ನಿ ಮಾಡುತ್ತಿದ್ದರು. ಚಟ್ನಿ ಬೇಳೆ ಬಳಸುತ್ತಿರಲಿಲ್ಲ. ಬಹುಶಃ ಸಮರ್ಥ್ಗೆ ಅವಳ ಕೈ ರುಚಿ ಹಿಡಿಸಿರಬೇಕು. ತಿಂಡಿ ತಿಂದಾದ ಮೇಲೆ ಅವಳು ಮನೆಗೆ ಹೊರಡಬೇಕೆಂದುಕೊಂಡಿದ್ದಳು. ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಹೇಗೆ ಹೋಗುವುದು? ಅವನನ್ನೇ ವಿಚಾರಿಸಬೇಕೆಂದುಕೊಂಡಳು. ನಾನೀಗ ಮನೆಗೆ ಹೊರಡ್ತಾ ಇದ್ದೀನಿ. ಆ ಚೆಕ್ಕು ನಿಮ್ಮ ತಂದೆ ಅವರ ಅಕೌಂಟಿಗೆ ನೀವೇ ಪ್ರೆಸೆಂಟ್ ಮಾಡ್ತೀರಾ ಪ್ಲೀಸ್? ನೋಡೋಣ, ಅಪ್ಪನತ್ರ ಮಾತಾಡಿದ್ಮೇಲೆ ಹೇಳ್ತೀನಿ. ಅವನು ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಉತ್ತರವಿತ್ತ. ಸಮರ್ಥ್ ಟಿವಿ ಆನ್ ಮಾಡಿದ. ಟಿವಿಯಲ್ಲಿ ಅನಿರ್ದಿಷ್ಟಾವಧಿ ಬಸ್ ಸಂಚಾರ ಸ್ಥಗಿತಗೊಂಡಿರುವ ವಿಷಯ ಬಿತ್ತರವಾಗುತ್ತಿತ್ತು. ಅದನ್ನು ಕಂಡು ಸಮನ್ವಿ ಗಾಬರಿಯಾಗಿ ಬಿಟ್ಟಳು. ಮನೆಗೆ ಕರೆ ಮಾಡಿ ತಾಯಿಗೆ ವಿಷಯ ತಿಳಿಸಿದಳು. ಅವಳ ತಾಯಿ ಅಪರಿಚಿತರೊಂದಿಗೆ ಟ್ಯಾಕ್ಸಿಯಲ್ಲಿ ಬರುವುದು ಬೇಡ ಎಂದು ಹೇಳಿದರು. ಅವಳೀಗ ಬೆಂಗಳೂರಿಗೆ ಬಂದು ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳು. ಸಮರ್ಥ್ನ ಮನೆ ಮಹಡಿಯಲ್ಲಿ ಅವನ ಆಫೀಸ್ ಇತ್ತು. ತಿಂಡಿ ತಿಂದು ಆಗುತ್ತಿದ್ದಂತೆ ಅವನು ಅವಳಲ್ಲಿ ಹೇಳಿ ಮೇಲೆ ತನ್ನ ಆಫೀಸಿಗೆ ಹೊರಟುಹೋದ. ಅಷ್ಟು ದೊಡ್ಡ ಮನೆಯಲ್ಲಿ ಅವಳೊಬ್ಬಳೇ ಉಳಿದುಕೊಂಡಳು. ಅವಳು ಅಲ್ಲೇ ಉಳಿದುಕೊಳ್ಳಲು ಮುಖ್ಯ ಕಾರಣವೆಂದರೆ ಇಂದು ರಾತ್ರಿಯಾದರೂ ಸೀತಾರಾಮಯ್ಯನವರನ್ನು ಸಂಪರ್ಕಿಸುವಂತಿದ್ದರೆ, ಅವಳ ಚೆಕ್ಕನ್ನು ತೆಗೆದುಕೊಳ್ಳಲು ಒಪ್ಪಿಕೊಂಡರೆ ಸಾಕು. ಋಣಮುಕ್ತಳಾಗುವ ತವಕ ಸಮನ್ವಿಗೆ. ಮಧ್ಯಾಹ್ನ ಹನ್ನೆರಡರ ಸುಮಾರಿಗೆ ಮನೆಯ ಲ್ಯಾಂಡ್ಲೈನ್ ಫೋನ್ ರಿಂಗಾಗಿತ್ತು. ಸಮನ್ವಿಗೆ ತೆಗೆಯಲೋ ಬೇಡವೋ ಗೊತ್ತಾಗಲಿಲ್ಲ. ಮತ್ತೆ ಮತ್ತೆ ರಿಂಗ್ ಆದಾಗ ಕಾಲ್ ರಿಸೀವ್ ಮಾಡಿದಳು. ಕಾಲ್ ಮಾಡಿದ್ದು ಸಮರ್ಥ್. ಮೇಡಂ ಈಗ ಹೇಗಿದ್ದೀರಾ? ಮತ್ತೆ ಜ್ವರ ಬಂದಿಲ್ಲ ತಾನೆ? ವಿಚಾರಿಸಿದ ಸಮನ್ವಿಯನ್ನು. ಇಲ್ಲ ಸರ್, ನಾನು ತುಂಬ ಚೆನ್ನಾಗಿದ್ದೀನಿ. ಏನೂ ತೊಂದರೆ ಇಲ್ಲ ಉತ್ತರಿಸಿದಳು. If you don't mind ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೋತೀರಾ? ಮತ್ತೆ ನಂಗೋಸ್ಕರ ಕಾಯೋದ್ಬೇಡ. ನೀವು ಊಟ ಮಾಡ್ಬಿಡಿ. ಸಮನ್ವಿಗೆ ರೆಡ್ ರೈಸ್ ಅಭ್ಯಾಸ. ಮಧ್ಯಾಹ್ನಕ್ಕೆ ಅಡಿಗೆ ರೆಡಿ ಮಾಡಿಟ್ಟಳು. ಅವಳಿಗೆ ಈಗ ಹೊತ್ತು ಹೋಗುವುದೇ ಕಷ್ಟವಾಯಿತು. ತನ್ನ ಬಟ್ಟೆಗಳನ್ನು ತೊಳೆದಿಟ್ಟುಕೊಂಡಳು. ಮನೆಗೆ ಕರೆ ಮಾಡಿ ಮಾತಾಡಿದಳು. ಸಮರ್ಥ್ ಮಧ್ಯಾಹ್ನ ಎರಡು ಗಂಟೆಗೆ ಬಂದು ಊಟ ಮಾಡಿಕೊಂಡು ಮತ್ತೆ ಮೇಲಿನ ತನ್ನ ಆಫೀಸಿಗೆ ಹೊರಟುಹೋದ. ಸಂಜೆಗತ್ತಲಾಯಿತು. ರಾತ್ರಿ ಆಯಿತು. ಅವನು ಮತ್ತೆ ಬಂದಿರಲಿಲ್ಲ.
ಅಪರಿಚಿತಳಾದ ತನ್ನನ್ನು ಒಬ್ಬಳನ್ನೇ ಮನೆಯಲ್ಲಿ ಬಿಟ್ಟು ಹೋಗಲು ಅವನಿಗೆ ಹೇಗೆ ಧೈರ್ಯ ಬಂತು? ತಾನೇನಾದರೂ ಮನೆ ಲೂಟಿ ಮಾಡಿ ಓಡಿಹೋದರೆ ಎಂಬ ಭಯವಿಲ್ಲವೇ ಈತನಿಗೆ ಎಂದು ಮನದಲ್ಲಿ ಅಂದುಕೊಂಡಳು ಸಮನ್ವಿ. ಸಮನ್ವಿಗೆ ಒಬ್ಬ ಅಕ್ಕ ಇದ್ದಳು. ಅವಳ ಹೆಸರು ಸುಮನ. ಸುಮನ ಸಮನ್ವಿಗಿಂತ ಹತ್ತು ವರ್ಷ ದೊಡ್ಡವಳು. ಅವಳಿಗೆ ಈಗಾಗಲೇ ಮದುವೆಯಾಗಿತ್ತು. ಅಕ್ಕನಿಂದ ಯಾವ ಸಹಾಯವನ್ನೂ ನಿರೀಕ್ಷಿಸುವಂತಿರಲಿಲ್ಲ ಸಮನ್ವಿ. ತಾಯಿಯ ಸಂಪೂರ್ಣ ಜವಾಬ್ದಾರಿ ಸಮನ್ವಿಯ ಮೇಲಿತ್ತು. ತಾಯಿಯ ಆರೋಗ್ಯವೂ ಆಗಾಗ ಏರುಪೇರಾಗುತ್ತಿತ್ತು. ಮನೆಯಲ್ಲಿ ತಾಯಿ ಒಬ್ಬರನ್ನೇ ಬಿಟ್ಟು ಬಂದಿದ್ದಳು. ಹೆಚ್ಚು ದಿನ ಅವಳು ಬೆಂಗಳೂರಿನಲ್ಲಿ ಉಳಿದುಕೊಳ್ಳುವಂತಿರಲಿಲ್ಲ. ಆದಷ್ಟು ಬೇಗ ಮನೆಗೆ ಹೋಗಬೇಕಾಗಿತ್ತು. ಇತ್ತ ಸಮನ್ವಿಗೆ ರಾತ್ರಿ ಆಗುತ್ತಿದ್ದಂತೆಯೇ ಮೈ ಬಿಸಿ ಏರತೊಡಗಿತ್ತು. ಮತ್ತೆ ಜ್ವರ ಬರತೊಡಗಿತ್ತು. ಸಮರ್ಥ್ ಇನ್ನೂ ಮನೆಗೆ ಬಂದಿರಲಿಲ್ಲ. ಅವಳು ಒಬ್ಬಳೇ ಇದ್ದಳು ಅಲ್ಲಿ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಕಥೆ ಭಾಗ ಮೂರರಲ್ಲಿ ಮುಂದುವರಿಯುವುದು. ಪ್ರಿಯ ವೀಕ್ಷಕರೇ, ಇವತ್ತಿನ ಕತೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.